ನಮಸ್ಕಾರ ಎಲ್ಲರಿಗೂ ಪ್ರಿಯ ವಿದ್ಯಾರ್ಥಿಗಳೇ ಸ್ಕೂಲ್ ಟೆಕ್ ಕರ್ನಾಟಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಅಂದರೆ ನಾವು ಹಾಕಿರೋ ನೆಕ್ಸ್ಟ್ ವಿಡಿಯೋ ನಿಮಗೆ ತಲುಪುತ್ತದೆ ಎಲ್ಲ ವಿಡಿಯೋ ಅಂದರೆ ಎಜುಕೇಶ್ನಲ್ ರಿಲೇಟೆಡ್ ವಿಡಿಯೋಗಳಿಗಾಗಿ ಸ್ಕೂಲ್ ಟೆಕ್ ಕರ್ನಾಟಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನಾವು ಇವತ್ತು ನೋಡ್ತಾ ಇದ್ದೀವಿ ಸೆಕೆಂಡ್ ಸೆವೆಂತ್ ಸ್ಟ್ಯಾಂಡರ್ಡ್ ರೇಂಬೋ ಪಾರ್ಟ್ ಟೂ ನಲ್ಲಿ ಫಿಫ್ತ್ ಯೂನಿಟ್ ವುಮನ್ ಅಥ್ಲೆಟ್ಸ್ ಆಕ್ಟಿವಿಟಿ ಒನ್ ರೀಡಿಂಗ್ ವುಮನ್ ಅಥ್ಲೆಟ್ಸ್ ಓಕೆ ಸೊ ಇವುಗಳನ್ನ ಪ್ಯಾರಾಗ್ರಾಫ್ ಗಳನ್ನ ಓದ್ಕೊಂಡು ಮುಂದೆ ಕೊಟ್ಟಿರುವ ಪ್ರಶ್ನೆಗಳನ್ನ ನಾವು ಉತ್ತರಿಸಬೇಕು ಸೊ ಇಲ್ಲಿ ಒಂದಿದೆ ನಾವು ಕಂಪ್ಲೀಟ್ ದಿ ಟೇಬಲ್ ಬಿಲೋ ಓಕೆ ಫಸ್ಟ್ ಒನ್ ಮ್ಯಾರಿ ಕಾಮ್ ಬಾಕ್ಸಿಂಗ್ ದ ಒಲಂಪಿಕ್ ಗೇಮ್ ಬ್ರಾನ್ಸ್ ಲಂಡನ್ ಟೂ ಥೌಸಂಡ್ ಟ್ವೆಲ್ವ್ ಅದಾದ್ಮೇಲೆ ಕರ್ನಮ್ ಮಲ್ಲೇಶ್ವರಿ वेट लिफ्टिंग ओलंपिक गेम लक्ष्मी इरानी आर्चरी वर्ल्ड आर्चरी चांपियनशिप सऊथियन गेम्स एर बेडलो सिलर अंड गोल अद्ले कॉपन हेगूस टू थी सो अदेक्टिविटी टू ग्रामी बोली सो बी ಬಿ ಏನಿದೆ ರೀಡ್ ದಿ ಫಾಲೋವಿಂಗ್ ಪ್ಯಾಸೇಜ್ ಕೇರ್ಫುಲಿ ಅಂಡ್ ಕಂಪ್ಲೀಟ್ ದಿ ಸೆಂಟೆನ್ಸೆಸ್ ಗಿವನ್ ಬಿಲೋ ಈ ಪ್ಯಾರಾಗ್ರಾಫ್ನ ಕರೆಕ್ಟ್ ಆಗಿ ಓದ್ಕೊಂಡು ಪ್ರಶ್ನೋತ್ತರಗಳನ್ನು ಬರೀಬೇಕು ಫಸ್ಟ್ ಒನ್ ಆಂಟ್ ಈಟರ್ಸ್ ಆರ್ ಎನಿಮಲ್ಸ್ ಆಯ್ತಾ ಇಲ್ಲಿ ಈ ಮೂರರಲ್ಲಿ ಯಾವ್ದು ಬರುತ್ತೆ ಅನಿಮಲ್ಸ್ ಅದೇ ರೀತಿ ಸೆಕೆಂಡ್ ಒನ್ ಆಂಟ್ ಈಟರ್ಸ್ ಕ್ಯಾನ್ ಓನ್ಲಿ ಸ್ವೆಲ್ಲೋ ದೇರ್ ಫುಡ್ ಸ್ವೆಲ್ಲೋ ಥರ್ಡ್ ಒನ್ ಆಂಟ್ ಈಟರ್ಸ್ ಈಟ್ ಹೈಟ್ ಆಂಡ್ಸ್ फोर्थर्स यूज दर्म टू क्या अंदर टेरमी फोर आर्म अदिथेम बिल दस्थ हारेक्स्ट नोड़ बिलो वन हाजी डन फॉर्म ಡನ್ ಫಾರ್ ಯು ಅಂದರೆ ಒಂದು ಎಕ್ಸಾಂಪಲ್ನ ಮಾಡಿದ್ದಾರೆ ಅದೇ ರೀತಿ ನೀವು ಕೂಡ ಮುಂದಿನ ಕ್ವಶನ್ಸ್ ಉತ್ತರಿಸಬೇಕು ಕ್ವಶನ್ಸ್ ಹೌ ಮೆನಿ ಟೈಮ್ಸ್ ಅ ಡೇ ಡಸ್ ಮಿಸ್ ರಾಧೆ ರಾಧಾ ಈಟ್ ರಾಧಾ ಈಟ್ಸ್ ತ್ರೀ ಟೈಮ್ಸ್ ಅ ಡೇ ಓಕೆ ಅದಾದ್ಮೇಲೆ ಸೆಕೆಂಡ್ ಒನ್ ಏನಿದೆ ಹೌ ಆಫನ್ ಡಸ್ ಮಿಸ್ಟರ್ ರಜನಿ ಗೋ ಟು ಮಧುರೈ ಆನ್ಸರ್ ಏನು मिस्टर रजनी गोज टू मधुरई वन्स इन ए इयर थर्ड वन आंसर अस्टे ओद्तीनि मिस्टर रहीम बुइज दि मैगजीन वन्स अ वन्स इन ए वीक फोर्थ वन मिस्टर राज टेक्स ए वॉक ट्वाइस इन ए डे फिफ्थ वन मिस्टर मधु विजिट सीज आंट वन्स इन ए वीक बी एनिदे फिल इन दि ब्लैंक्स विद सूटेबल वर्ड्स वन्स ट्वाइस थ्राइस और थ्री थर्ड विकट थ्री अब ಇಸ್ ಇಟ್ ಯೂಸ್ಫುಲ್ ಟು ಹ್ಯೂಮನ್ ಬೀಯಿಂಗ್ಸ್ ಅದಾದ್ಮೇಲೆ ಫೋರ್ತ್ ಒಂದು ಯಾವ್ದಿದೆ ಡೂ ಯು ಹ್ಯಾವ್ ಇಟ್ ಇನ್ ಯುವರ್ ಹೋಮ್ ಓಕೆ ಈ ನಾಲ್ಕು ಪ್ರಶ್ನೆಗಳಿಗೆ ಮುಂದಿರೋ ಮುಂದೆ ಕೊಟ್ಟಿರುವ ಚಿತ್ರಗಳನ್ನ ನೋಡಿ ನೀವು ಬರೀಬೇಕು ಮೊದಲನೇದ ಯಾವ್ದು ಕೊಟ್ಟಿದ್ದಾರೆ ಕೌ ಓಕೆ ದ ಕೌ ಲೀವ್ಸ್ ಇನ್ ಎ ಶೆಡ್ ಇಟ್ ಈಟ್ಸ್ ಗ್ರಾಸ್ ಇಟ್ ಗಿವ್ ಮಿಲ್ಕ್ ಟು ಅಸ್ ಯಸ್ ಐ ಹ್ಯಾವ್ ಕೌ ಇನ್ ಮೈ ಹೋಮ್ ನಿಮ್ ಮನೆಯಲ್ಲಿ ಇರಲಿಲ್ಲ ಅಂದ್ರೆ ನೋ ಬರೀರಿ ಆಯ್ತಾ ಪ್ಯಾರೋಟ್ ದ ಪ್ಯಾರೋಟ್ ಲೈವ್ಸ್ ಇನ್ ಲೀವ್ಸ್ ಇನ್ ಎ ಟ್ರೀ It eats fruits and small insects. It talks like a human being. No, I don't have this in my home. Okay, goat. Goat andre aadu. The goat lives in the shed. It eats green leaves and grass. It gives us milk. No, I don't have this in my home. Last node, cat. The cat lives in the home. It drinks milk. It catches mice. I have this in my home. ಇನ್ನು ವಕ್ಯಾಬ್ಲರಿ ಡೂ ದಿಸ್ ಫಜಲ್ ಇಟ್ ಈಸ್ ಕಾಲ್ಡ್ ಇಟ್ ಈಸ್ ಕಾಲ್ಡ್ ಗ್ಲೈಡೋ ಗ್ರಾಮ್ ಸೊ ಇಲ್ಲಿ ಅವುಗಳನ್ನು ಬಿಟ್ಟ ಸ್ಥಳದಲ್ಲಿ ಕೂಡ ತುಂಬಬೇಕು ನೋಡಿ ಫಸ್ಟ್ ಒನ್ ಸಾಲು ಮರದ ತಿಮ್ಮಕ್ಕ ಈಸ್ ನೋನ್ ಫಾರ್ ಪ್ಲಾಂಟಿಂಗ್ ಟ್ರೀಸ್ ಟ್ರೀಸ್ ಎಲ್ಲಿದೆ ಇಲ್ಲಿ ಫಸ್ಟ್ ಒನ್ ಟ್ರೀಸ್ ಇದೆ ನೋಡಿ ಆಯ್ತಾ ಸೆಕೆಂಡ್ ಒನ್ ಯಾವ್ದಿದೆ ಸ್ಟಾರ್ಸ್ ಥರ್ಡ್ ಒನ್ ಕ್ಯಾಟ್ಸ್ ಫೋರ್ತ್ ಒನ್ ಲಾಸ್ಟ್ ಫಿಫ್ತ್ ಒನ್ ಸ್ಟಾಪ್ ಸಿಕ್ಸ್ ಒನ್ ಟಾಲ್ ಓಕೆ ಸೊ ನಾವು ಆ ಪದಗಳನ್ನು ನಾವು ಇಲ್ಲಿ ಬಿಟ್ಟ ಸ್ಥಳದಲ್ಲಿ ತುಂಬಬೇಕು ಫಸ್ಟ್ ಒನ್ ಸಾಲು ಮರದ ತಿಮ್ಮಕ್ಕ ಇಸ್ ನೋನ್ ಫಾರ್ ಪ್ಲಾಂಟಿಂಗ್ ಟ್ರೀಸ್ ಸೆಕೆಂಡ್ ಒನ್ ಸ್ಟಾರ್ಸ್ ಕ್ಯಾನ್ ಬಿ ಸೀನ್ ನೈಟ್ ಥರ್ಡ್ ಒನ್ ರ್ಯಾಟ್ ಈಸ್ ಅಫ್ರೇಡ್ ಆಫ್ ಕ್ಯಾಟ್ಸ್ ಫೋರ್ತ್ ಒನ್ ಲಾಸ್ಟ್ ಇಯರ್ ವಿ ಹ್ಯಾಡ್ ಗುಡ್ ರೇನ್ ಫಿಫ್ತ್ ಒನ್ ಪ್ಲೀಸ್ ಸ್ಟಾಪ್ ದಿ ವೆಹಿಕಲ್ ವೆನ್ ಯು ಸಿ ದಿ ರೆಡ್ ಸಿಗ್ನಲ್ ಸಿಕ್ಸ್ತ್ ಒನ್ ಕೊಕೋನಟ್ ಪಾಮ್ಸ್ ಆರ್ ವೆರಿ ಟಾಲ್ ಅದ ಆಕ್ಚುಲಿ ಕೋಕೋನಟ್ ಪ್ಲಾಂಟ್ಸ್ ಆಗಬೇಕು ಪಾಮ್ಸ್ ಬರೆದಿದ್ದಾರೆ ಡಿ ಲಿಸ್ಟ್ ಔಟ್ ದಿ ಆಫ್ ಯು ಡೂ ಇನ್ ಎ ಡೇ ಫ್ರಮ್ ಮಾರ್ನಿಂಗ್ ಟು ಈವ್ನಿಂಗ್ ಅಕಾರ್ಡಿಂಗ್ ಟು ದಿ ಕಾಲಮ್ ಗಿವನ್ ಬಿಲೋ ಒನ್ಸ್ ಅನ್ಸ್ ಡೇ ಏನೇನ್ ಮಾಡ್ತೀರಾ ಬಾತಿಂಗ್ ಡ್ರಿಂಕಿಂಗ್ ಮಿಲ್ಕ್ ಪ್ಲೇಯಿಂಗ್ ಕ್ರಿಕೆಟ್ ಡೇ ಬ್ರಷಿಂಗ್ ಟೀತ್ ರೀಡಿಂಗ್ ಬುಕ್ಸ್ ರನ್ನಿಂಗ್ ಓಕೆ ಟ್ರೈಸ್ ಈಟಿಂಗ್ ಫುಡ್ ವಾಶಿಂಗ್ ವೆಸಲ್ಸ್ ಆಯ್ತಾ ಅದಾದ್ಮೇಲೆ ಇನ್ನು ಇ ಏನಿದೆ ಲುಕ್ ಆಟ್ ದಿ ವರ್ಡ್ಸ್ ಇನ್ ದಿ ಬಾಕ್ಸ್ ಅಂಡ್ ರೈಟ್ ದೆಮ್ ಅಂಡರ್ ಡಿಫ್ರೆಂಟ್ ಹೆಡ್ಸ್ ಗಿವನ್ ಬಿಲೋ ಓಕೆ ಸೊ ಇವುಗಳನ್ನೆಲ್ಲ ಸೇಪ್ರೇಟ್ ಮಾಡಿ ಬಿರಿಬೇಕು ಸೊ ಇಲ್ಲಿ ಟೇಬಲ್ ಇದೆ ಎನಿಮಲ್ಸ್ ಬರ್ಡ್ಸ್ ಫ್ಲವರ್ಸ್ ಸಿಟೀಸ್ ಫುಡ್ ಎಲಿಫಂಟ್ ಫಾಕ್ಸ್ ಎನಿಮಲ್ಸ್ ಅದಾದ್ಮೇಲೆ ಬರ್ಡ್ಸ್ ಯಾವ್ಯಾವು ಪೀಜನ್ ಸ್ಪಾರೋ ಪಿಕಾಕ್ ಕ್ರೌ ಫ್ಲವರ್ಸ್ ಜಾಸ್ಮಿನ್ ಹೈಬಿಸ್ಕಸ್ ಅಥವಾ ಹಿಬಿಸ್ಕಸ್ ಸಿಟೀಸ್ ಕಲ್ಕಟ್ಟಾ ಮೈಸೂರ್ ಮಡ್ರಾಸ್ ಡೆಲ್ಲಿ ಬೆಂಗ್ಳೋರ್ ಓಕೆ ಫುಡ್ సాంబార్ ఇడ్లీ క్యాబేజ్ క్యారెట్ చపాతీ బీన్స్ టొమాటో ఇవల్ల ఫుడ్ నల్లి వరుతతే అదానమేలే ఇన్నో ఎ ఏనిదే కంప్లీట్ ది ఫాలోవింగ్ వర్డ్స్ బై యూజింగ్ వన్ ఆఫ్ ది పేర్స్ గివెన్ ఇన్ బ్రాకెట్స్ ఓకే ఎగ్జాంపుల్ కంప్లైంట్ ఏఐ अथवा ఐఏ వరుతతే దనన యూజ్ మేడి భరిబెక్కు ఫస్ట్ వన్ సర్జియన్ ఈఓ సెకండ్ వన్ రిసీవ్ ఈఐ థర్డ్ వన్ స్వీట్ ఈఈ ಅಥವಾ ಇ ಏನು ಬರುತ್ತೆ ಸ್ವೆಟ್ ಓಕೆ ಫೋರ್ತ್ ಒನ್ ಮಾಸ್ಟರ್ ಇ ಆರ್ ಫಿಫ್ತ್ ಒನ್ ವೆಹಿಕಲ್ ಎಲ್ ಇ ಸಿಕ್ಸ್ ಒನ್ ಗ್ರಾಮರ್ ಎ ಆರ್ ಸೆವೆಂತ್ ಒನ್ ಕಾಲೇಜ್ ಅಥವಾ ಕಾಲೇಜ್ ಅಂತೂ ಬರುತ್ತೆ ಎರಡು ಬರುತ್ತೆ ಏಟ್ ಒನ್ ಪ್ರಿನ್ಸಿಪಾಲ್ ಎ ಎಲ್ ನೈನ್ತ್ ಒಂದ್ ಮಷಿನ್ ಇ ಟೆಂತ್ ಒನ್ ಕಾಲಮ್ ಯು ಎಂ ಅದಾದ್ಮೇಲೆ ಇಲ್ಲಿದೆ ರೈಟ್ ಎ ಲೆಟರ್ ಟು ಯುವರ್ ಫ್ರೆಂಡ್ ಆನ್ ಹೌ ಯು ಸೆಲೆಬ್ರೇಟೆಡ್ ಯುವರ್ ಆನ್ಯುಯಲ್ ಸ್ಕೂಲ್ ಡೇ ಫಂಕ್ಷನ್ ಡೇಟ್ ಹಾಕಿ ಅದಾದ್ಮೇಲೆ ನೀವು ನಿಮ್ಮ ಫ್ರೆಂಡ್ ಯಾರಿಗೆ ಬರಿತಾ ಇದೀರಲ್ಲ ಅವ್ರ ಹೆಸರನ್ನ ಬರೀರಿ ಓಕೆ ಸೊ ನಾನಿಲ್ಲಿ ಬರೆದಿದ್ದೀನಿ ಈ ಪ್ಯಾರಾಗ್ರಾಫ್ ನ ಒಂದ್ಸರಿ ಕಾಪಿ ಮಾಡ್ಕೊಳ್ಳಿ ಎಲ್ಲರೂ ಆಯ್ತಾ ಅದಾದ್ಮೇಲೆ ನಿಮಗೆ ತಿಳಿದ ಸೆಂಟೆನ್ಸ್ ಅಥವಾ ನಿಮ್ಮ ಸ್ಕೂಲಲ್ಲಿ ಫಂಕ್ಷನ್ ಹೇಗ್ ಸೆಲೆಬ್ರೇಟ್ ಮಾಡ್ತಾರಲ್ಲ ಅದೇ ರೀತಿ ನೀವು ಇಲ್ಲಿ ಬರೀಬೇಕು ಅದಾದ್ಮೇಲೆ ಟು ಯಾರಿಗ ಬರಿತಾ ಇದ್ದೀರಲ್ಲ ಅವ್ರ ಅಡ್ರೆಸ್ಸು ಅದಾದ್ಮೇಲೆ ನಿಮ್ಮ ಸೈ ಕೂಡ ಮಾಡಿರಿ ಸೊ ಇಲ್ಲಿಗೆ ನಿಮ್ಮ ಫಿಫ್ತ್ ಚಾಪ್ಟರ್ ಮುಗೀತು ಮೇಲೆ ಇನ್ನು ಸಿಕ್ಸ್ ಚಾಪ್ಟರ್ ನಾವು ವರ್ಡ್ ಫಾರ್ಮೇಷನ್ಸ್ ಇನ್ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ ಸೊ ಇದೇ ರೀತಿ ಎಜುಕೇಶ್ನಲ್ ಕಂಟೆಂಟ್ಗಳಿಗಾಗಿ ಸ್ಕೂಲ್ ಟೆಕ್ ಕರ್ನಾಟಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನು ಆನ್ ಮಾಡ್ಕೊಳ್ಳಿ ಅದೇ ರೀತಿ ತಪ್ಪದೇ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ತಪ್ಪದೇ ಶೇರ್ ಮಾಡಿರಿ